ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವಜ್ರೇಶ್ವರಿ ರಚ್ಚುಗೆ ವ- ದೇವಿಯ ನಿಜ ಸತ್ಯವನ್ನ ಹೇಳ್ಬಿಟ್ರ ಏನಾಯ್ತು, ಏನ್ ಕತೆ? ಕೊನೆಗೂ ಇಲ್ಲಿ ದೇವಿಯ ನಿಜ ಬಣ್ಣ ಏನು ಅನ್ನೋ ಸತ್ಯ ರಚ್ಚುಗೆ ಗೊತ್ತಾಗೆ ಹೋಯ್ತಾ, ಏನಾಯ್ತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ರಚ್ಚು ಸತ್ಯ ಏನು ಅನ್ನೋದನ್ನ ತಿಳ್ಕೊಬೇಕು ಅಂತ ಪ್ರಯತ್ನ ಪಡ್ತಿದ್ದಾಳೆ. ಹಾಗಾಗಿ ಇಲ್ಲಿ ಜೀವ ಮತ್ತೆ ರಚ್ಚು ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗಿದ್ರು. ಆ ದೇವಸ್ಥಾನದಲ್ಲಿ ಯಾವುದೋ ಒಂದು ಹೆಣ್ಮಗಳು ಬರ್ತಾಳೆ, ಅವರೇ ಅವ್ರಿಗೆ ಐದು ಲಕ್ಷ ಡೊನೇಷನ್ ಕೊಡೋದು, ಅದರ ಜೊತೆಗೆ ಅಲ್ಲಿ ಆ, ಬಂದು ಡ್ಯಾನ್ಸ್ ಮಾಡ್ತಾರೆ ಅನ್ನೋ ಎಲ್ಲ ವಿಷಯವನ್ನ ಕೂಡ ಪುರೋಹಿತರು ಹೇಳಿದ್ರು. ಅವ್ರು ಬಂದಾಗ ನಿಮಗೆ ತಿಳಿಸ್ತೀನಿ ಅಂತ ಕೂಡ ಹೇಳಿದ್ರು. ಅದೇ ರೀತಿಯಾಗಿ ಇಲ್ಲಿ ಜೀವ ಆ ಒಂದು ಜ್ಯುವೆಲರಿ ಶಾಪ್ಗೆ ಹೋಗಿರ್ತಕ್ಕಂಥ ಸಮಯದಲ್ಲಿ ಪುರೋಹಿತರು ಕಾಲ್ ಮಾಡ್ತಾರೆ, ಇವತ್ತು ಆ ಹುಡುಗಿ ಬರ್ತದಾಳೆ ಡ್ಯಾನ್ಸ್ ಮಾಡೋದಕ್ಕೆ ಅಂತ. ಈ ವಿಷಯ ತಿಳ್ಕೊಂಡಂತ ಜೀವ ತಕ್ಷಣ ರಚ್ಚುಗೆ ಕಾಲ್ ಮಾಡಿದೆ, ಇವತ್ತು ನಮ್ಮ ಮನೆ ವಿರುದ್ಧವಾಗಿ ಸಂಚು ಮಾಡ್ತಿರೋದು ಯಾರು, ಆ ದುಡ್ಡನ್ನ ಕೊಡ್ತಿರೋದು ಯಾರು ನಮ್ಮ ಮನೆ ಪರವಾಗಿ ಅನ್ನೋ ವಿಷಯ ಗೊತ್ತಾಗುತ್ತೆ. ಖಂಡಿತ ಇವತ್ತು ಎಲ್ಲದಕ್ಕೂ ಕೂಡ ನಮಗೆ ಉತ್ತರ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾರೆ. ಈ ಕಡೆ ರಚನಾ ಕೂಡ ಸಂಜೆ ಹೋಗೋಣ ಅಂತ ಹೇಳಿ ಜೀವಾಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಇಲ್ಲಿ ದೇವಿ ರಾಣಾ ಜೊತೆ ಸೇರ್ಕೊಂಡಿದ್ದಾಳೆ. ರಾಣಾ ಹತ್ರ ಹೋಗಿದೆ, ನೀವು ಜೀವನ ಸರ್ವನಾಶ ಮಾಡಬೇಕು ಅಂತ ಅನ್ಕೊಂಡಿದ್ರ ಅಲ್ವಾ, ಅವನನ್ನ ಮನೆ ಬಿಟ್ಟು ಓಡ್ಸೋಕೆ ಕಂಪ್ನಿಯಿಂದ ಆಚೆ ತೆಗಿಯೋಕೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ನಾನು ಕೂಡ ಇನ್ನು ಮುಂದೆ ನಿಮ್ಮ ಪಾರ್ಟಿ ಅಂತ ಹೇಳಿದಾಳೆ. ಇದರಿಂದ ರಾಣಾ ಮತ್ತೆ ಕಪಿಲ್ಗೆ ತುಂಬಾನೇ ಖುಷಿ ಆಗ್ಬಿಟ್ಟಿದೆ. ಬಟ್ ಇಲ್ಲಿ ರಾಣಾ ಕಪಿಲ್ ತುಂಬಾ ಬೇಜಾರಲ್ಲಿದ್ದಾರೆ. ಹಾಗಾಗಿ ಇಲ್ಲಿ ರಾಣಾ ಕಪಿಲ್ನ ಕಳಿಸಿ ದೇವಿಯನ್ನ ಕರ್ಸ್ಕೋತಾರೆ. ಏನಿದು ರಾಣಾ, ಯಾಕೆ ಕರೆದಿದ್ದು ನನ್ನ ಅಂತ ಹೇಳಿದಾಗ, ನೀನು ನಮ್ಮ ಜೊತೆ ಸೇರ್ಕೋತೀನಿ ಜೀವನ ಹೊರಗಡೆ ಹಾಕೋದಕ್ಕೆ ಅಂತ ಹೇಳ್ದೆ ಅಲ್ವಾ, ಏನು ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡು, ಏನಾದರೂ ಐಡಿಯಾ ಕೊಡು, ನಿಜವಾಗ್ಲೂ ನಮ್ಮನ್ನು ಕೆಲಸದಿಂದ ತೆಗೆದು ಹಾಕಿದಾನೆ ಕೇಳಿದ್ರೆ ಅಲ್ಲಿ ಕೆಲಸ ಮಾಡಿ ಸೇಲ್ ಸೇಲ್ಸ್ ಮ್ಯಾನ್ ಆಗಿ ಅಂತ ಹೇಳ್ತಾನೆ, ನಮ್ಗೆ ಯಾವುದೇ ರೀತಿಯ ಡೆಸ್ಟಿನೇಷನನ್ನು ಕೂಡ ಕೊಟ್ಟಿಲ್ಲ, ಡೆಸಿಗ್ನೇಷನನ್ನು ಕೂಡ ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಇತ್ತ ಕಡೆ ತುಂಬ ಬೇಜಾರು ಕೋಪ ಮಾಡ್ಕೊಂಡ್ಬಿಡ್ತಾರೆ ರಾಣಾ ಮತ್ತು ಕಪಿಲ್ ಇಬ್ರು ಕೂಡ. ಅದನ್ನೇ ಯೂಸ್ ಮಾಡ್ಕೊಂತಿರ್ತಕ್ಕಂಥ ದೇವಿ ಹೇಗಾದರೂ ಮಾಡಿ ಆ, ಜೀವನ ಹೊರಗಡೆ ಕಳಿಸ್ಬೇಕು ಅಲ್ವಾ ಅಂತ ಹೇಳಿ ಒಂದು ಮಸ್ತ್ ಐಡಿಯಾವನ್ನು ಕೊಡ್ತಾಳೆ. ಮಸ್ತ್ ಐಡಿಯಾವನ್ನು ಕೊಟ್ಟಿದ್ದೆ, ನೀವು ನಿಮ್ಮ ಕಂಪ್ನಿ ಮೇಲೆ ಇ ಡಿ ರೈಡ್ ಮಾಡಿಸಿ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ನಮ್ಮ ಕಂಪ್ನಿ ಮೇಲೆ ನಾವೇ ಇ ಡಿ ರೈಡ್ ಮಾಡಿಸೋದಾ ಅಂದಾಗ, ಹೌದು ಇ ಡಿ ರೈಡ್ ಮಾಡಿಸಿ, ಆಗ ಅದರಲ್ಲಿ ಸಿಕ್ ಬೀಳ್ತಾನೆ ಜೀವ, ಅವನು ಪ್ರಪಂಚದ ಕಣ್ಣಿಗೆ ಕೆಟ್ಟವನಾಗಿ ಕಾಣಿಸ್ತಾನೆ, ಆಗ ಆ ಜಾಗಕ್ಕೆ ನೀವು ಪ್ರೊಪ್ರೈಟರ್ ಆಗಿ ಹೋಗ್ಬೋದು ಅಂತ ಹೇಳಿದಾಗ, ಸೂಪರ್ ದೇವಿ ನೀನು ಸೂಪರ್ ಐಡಿಯಾ ನಿಂದು ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ಜೀವ ತನ್ನ ಪಾಡಿಗೆ ತಾನು ಜ್ಯುವೆಲರಿ ಶಾಪಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಲ್ಲಿಗೆ ಇಡಿ ದಾಳಿ ಆಗತ್ತೆ. ಅವ್ರು ಬಂದದ್ದೇ ಇಲ್ಲಿ ಜೀವನ ನಿಮ್ಮ ಒಂದು ಶಾಪ್ ಮೇಲೆ ನಾವು ಇಡೀ ದಾಳಿ ಮಾಡ್ತಾ ಇದ್ದೀವಿ, ನಮಗೆ ಒಂದು ಕಂಪ್ಲೇಂಟ್ ಬಂದಿದೆ, ನೀವು ಅಕ್ರಮವಾಗಿ ವ್ಯವಹಾರ ಮಾಡ್ತಾ ಇದ್ದೀರಾ ಅಂತ ಅಂದಾಗ, ಇಲ್ಲ ನಾವು ಎಲ್ಲದಕ್ಕೂ ಕೂಡ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀವಿ ಕರೆಕ್ಟಾಗಿ ಅಂತ ಹೇಳ್ತಾರೆ. ಎಲ್ವೂ ಕೂಡ ಗೊತ್ತಾಗತ್ತೆ, ಎಲ್ವನ ಕೂಡ ಡಾಕ್ಯುಮೆಂಟ್ಸ್ನ ತೊಗೊಂಡು ಬನ್ನಿ ಅಂದಾಗ ಜೀವ ಎಲ್ವನ ಕೂಡ ತೊಗೊಂಡು ಬರ್ತಾರೆ. ಬಟ್ ಇಲ್ಲಿ ಅವರ ಪರವಾಗಿ ಅಂದರೆ ರಾಣ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿ ನಿಜವಾಗ್ಲೂ ಬೆವ್ತು ಹೋಗ್ತಿದ್ದಾರೆ. ಬಟ್ ಇಲ್ಲಿ ಜೀವಾಗೆ ಅದು ಯಾವ್ದ್ರ ಒಂದು ಸುಳಿವು ಕೂಡ ಇಲ್ಲ, ಎಲ್ಲ ಚೆಕ್ ಕೂಡ ನಡೀತಾ ಇದೆ. ಚೆಕ್ ನಡೆಯೋ ಸಮಯದಲ್ಲಿ ಇಲ್ಲಿ ಜೀವ ಸಿಕ್ಕಿಬಿದ್ದಿದ್ದಾರೆ. ಏನ್ರಿ ತಗೊಂಡ್ ಬಂದಿರೋದು ಎಷ್ಟು, ಮಾರಾಟ ಮಾಡ್ತಿರೋದೆಷ್ಟು? ಈಗ ನೂರು ಗ್ರಾಮ್ ತಂದ್ರೆ ನೀವು ಎಷ್ಟು ಗ್ರಾಮ್ ಚಿನ್ನನ ಮಾರಾಟ ಮಾಡ್ತೀರಾ ಅಂದಾಗ ನೂರ ಹತ್ತು ಗ್ರಾಮ್ ಅಂತಾರೆ. ಯಾಕಂದ್ರೆ ನೈನ್ ಒನ್ ಸಿಕ್ಸ್ ಅನ್ನಲ್ಲಿ ಮಾರ್ಬೇಕಾಗತ್ತಲ್ವಾ ಅಂತ ಹೇಳಿದಾಗ ಹೌದಲ್ವಾ, ಅಂದಮೇಲೆ ಅದಕ್ಕಿಂತ ಜಾಸ್ತಿ ಹೇಗ್ರಿ ಮಾರಾಟ ಮಾಡ್ತೀರಾ? ಹೋ, ಹಾಗಿದ್ರೆ ಅನ್ವಾಂಟೆಡ್ಲಿ ಬೇರೆ ರೂಟಿಂದ ನೀವು ಅಕ್ರಮವಾಗಿ ಚಿನ್ನನ ತರಿಸ್ಕೊಂಡು ಮಾರಾಟ ಮಾಡ್ತಿದ್ರ ಅಲ್ವಾ, ಅದು ಇಲ್ಲೇ ಸಾಬೀತಾಗ್ತಿದ್ಯಲ್ಲ ಅಂದಾಗ ಎಲ್ಲೂ ಲೆಕ್ಕಾಚಾರ ತಪ್ಪಾಗಿದೆ ಅಂತ ಅನ್ಸುತ್ತೆ. ನಾನು ಎಲ್ಲವನ್ನ ಕೂಡ ಖುದ್ದಾಗಿ ಹೇಳ್ತೀನಿ, ಸ್ವಲ್ಪ ಸಮಯ ಕೊಡಿ ಅಂದಾಗ ಆ ರೀತಿ ಎಲ್ಲ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಜೀವನ ಅರೆಸ್ಟ್ ಮಾಡ್ತಿದ್ದಾರೆ. ಇದರಿಂದಾಗಿ ರಾಣಾ ಕಪಿಲ್ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ನಿಜವಾಗ್ಲೂ ದೇವಿ ಕೊಟ್ಟ ಐಡಿಯಾ ಅಂತಂತ ಐಡಿಯಾ ಅಲ್ಲ, ನಿಜವಾಗ್ಲೂ ಸೂಪರ್ ಐಡಿಯಾ, ಎಂಥ ಐಡಿಯಾ ಕೊಟ್ಲು ಅಂತ ಹೇಳಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಇಲ್ಲಿ ರಾಣಾ ಮತ್ತೆ ಕಪಿಲ್. ಆತ ಕಡೆ ಆ ಕತ್ತಲಾಗ್ತದೆ, ಇಲ್ಲಿ ಜೀವ ಬರಲೇ ಇಲ್ಲ. ಬಟ್ ರಚನಾ ಇನ್ನೇನು ಮಾಡೋದು, ನಾನೇ ಹೋಗೋದು ಅಂತ ಯೋಚನೆ ಮಾಡ್ತಾಳೆ. ಬಟ್ ಬಾಲ ಬಂದಿದೆ, ಎಲ್ಗೆ ಹೋಗ್ತಿದ್ರ ಅಂದಾಗ ಬಾಯಿ ಬಿಟ್ಟು ಹೇಳ್ಬಿಡ್ತಾಳೆ. ಆಗ ಇಲ್ಲಿ ನೀವು ಒಬ್ಬರೇ ಹೋಗೋದಾ, ಬೇಡ ಬೇಡ ನೀವು ಹೋಗೋದು ಬೇಡ ಅಂತ ಹೇಳಿ ಬಾಲ ಹೇಳಿದಾಗ ಅದಕ್ಕೆ ಸಾಧ್ಯ ಆಗತ್ತೆ? ಸಿಕ್ಕಿರೋ ಅವಕಾಶನ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ಅದನ್ನ ಬಿಟ್ಟು ನಾವು ಈ ರೀತಿ ಅವರು ತಪ್ಪಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ರೆ ಹೇಗೆ? ಇವತ್ತು ನಾವು ತಿಳ್ಕೊಳ್ಳೇಬೇಕು. ಅದನ್ನ ತಿಳ್ಕೊಳ್ಳೋದ್ರಿಂದ ಈ ಮನೆಯಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಿದ್ಯೋ ಎಲ್ಲದಕ್ಕೂ ಕೂಡ ಉತ್ತರ ಸಿಕ್ಕಿದ್ರು ಸಿಕ್ಕಬಹುದು ಅಂತ ಹೇಳಿ ರಚನಾ ಹೇಳ್ತಾಳೆ. ಸರಿ ಅಂತ ಹೇಳಿ ಬಾಲ ಕೂಡ ಬಿಡ್ತಾರೆ. ನಂತರ ಅಲ್ಲಿ ದೇವಿ ಹೋಗಿದ್ದಾಳೆ. ದೇವಿ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ಕೋತಿದ್ದಾಳೆ, ಕಿರ್ಚ್ಕೋತಿದ್ದಾಳೆ, ನಗ್ತಿದ್ದಾಳೆ, ಅಳ್ತಿದ್ದಾಳೆ, ಅಪ್ಪನ ನೆನಪು ಮಾಡ್ಕೋತಿದ್ದಾಳೆ, ಅಪ್ಪನ ಜೊತೆ ಮಾತಾಡ್ತಿದ್ದಾಳೆ. ಜೀವ ಕತೆ ಇವತ್ತು ಮುಗಿಯತ್ತೆ. ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ನಿಜವಾಗ್ಲೂ ಈ ಜೀವ ಫ್ಯಾಮಿಲಿ ಕುಸಿಯೋ ಸಮಯ ಬಂದಿದ್ದಾಯ್ತು, ಒಬ್ಬೊಬ್ರಾಗೆ ಮುಗಿಸ್ತೀನಿ ಅಂತ ಹೇಳಿ ದೇವಿ ಹೇಳ್ತಿದ್ದಾಳೆ. ಅದೇ ಟೈಮ್ಗೆ ಅಲ್ಲಿ ರಚನಾ ದೇವಸ್ಥಾನಕ್ಕೆ ಬರ್ತಾಳೆ. ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಬಿಡಿ ಅಂದ್ರೆ ಬಾಡಿ ಗಾರ್ಡ್ಸ್ ಬಿಡ್ತಿಲ್ಲ, ಬೆಳಗ್ಗೆ ಬನ್ನಿ ಅಂತಾರೆ. ಹಾಗಾಗಿ ಇಲ್ಲಿ ರಚನಾ ಕಾಂಪೌಂಡನ್ನ ಹಾರಿ ಕದ್ದು ದೇವಿ ಇರ್ತಕ್ಕಂಥ ಜಾಗಕ್ಕೆ ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟೆ ಬಿಡ್ತಾಳೆ. ಈ ಕಡೆ ಕದ್ದು ನೋಡೋಣ ಅಂತ ಅನ್ಕೊಂಡು ಅದೇ ಬದಿಯಲ್ಲಿ ನಿಂತ್ಕೊಂಡಿರ್ತಾಳೆ. ಈ ಕಡೆ ದೇವಿ ಡ್ಯಾನ್ಸ್ ಮಾಡ್ತಿರ್ತಾಳೆ. ಅದನ್ನ ನೋಡಿದ್ದೆ ನಿಜವಾಗ್ಲೂ ರಚನಾಗೆ ಶಾಕ್ ಆಗ್ತಿರುತ್ತೆ. ಬಟ್ ಅಷ್ಟರಲ್ಲಿ ಹತ್ರ ಬಂದು ನೋಡ್ಬೇಕು ಅನ್ನೋಷ್ಟರಲ್ಲಿ ಫೋನ್ ರಿಂಗ್ ಆಗ್ಬಿಡತ್ತೆ. ರಿಂಗ್ ಆಗಿದೆ, ಏನಪ್ಪಾ ಇದು ಅಂತ ಅನ್ಕೋತಾ ಇರ್ತಾಳೆ ರಚು. ಅಷ್ಟರಲ್ಲಿ ಅಲ್ಲೇ ಇದ್ದಂತಹ ದೇವಿ ಕಣ್ಣಿಗೆ ಕಾಣಿಸ್ಕೊಳ್ದೆ ಎದ್ನು ಬಿದ್ನು ಅಂತ ಹೇಳಿ ಓಡ್ ಹೋಗ್ಬಿಡ್ತಾಳೆ. ಓಡ್ ಹೋದಂತಹ ಆಕೆಯನ್ನ ಟ್ರೈ ಮಾಡ್ತಾಳೆ ನೋ ಹುಡ್ಕೋದಕ್ಕೆ.
ಚೀಸ್ ಮಾಡೋದಕ್ಕೆ, ಬಟ್ ಅದು ಸಾಧ್ಯ ಆಗೋದಿಲ್ಲ ಇಲ್ಲಿ ರಚ್ಚುಗೆ. ಬಟ್ ಇಲ್ಲಿ ಎರಡು ಮೂರು ಗೆಜ್ಜೆಗಳು ಸಿಗುತ್ತೆ, ಅದನ್ನ ತಗೊಂಡು ಅಮ್ಮ ವಜ್ರೇಶ್ವರಿ ಮನೆಗೆ ಬಂದಿದ್ದಾಳೆ. ಬಂದಿದ್ದೆ ಅಮ್ಮ ನೋಡು, ಇದೇ ಗೆಜ್ಜೆಗಳಲ್ವಾ, ಇದೇ ಗೆಜ್ಜೆ ಹಾಕಿರೋ ಲೇಡಿಗೆ ಅಲ್ವಾ ನೀನೇ ಹೆದರ್ಕೋತಿರೋದು? ಅವತ್ತು ಒಂದು ಗೆಜ್ಜೆ ತಂದು ಇಟ್ಕೊಂಡಿದ್ದೆ ಅಲ್ವಾ? ಹೇಳಮ್ಮ, ಯಾರದು? ನಿನ್ ಮಗಳ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಹೇಳುವುದಿಲ್ವಾ ಸತ್ಯನಾ ನೀನು ಅಂತ ಕೇಳ್ತಿದ್ರೆ ಬೇಡ ರಚನಾ, ಆ ರೀತಿ ಏನೂ ಇಲ್ಲ ಅಂತಾನೆ ಹೇಳ್ತಿದ್ದಾರೆ. ವಜ್ರೇಶ್ವರಿ ಸತ್ಯ ಹೇಳೋಕೆ ಮುಂದಾಗ್ತಿಲ್ಲ. ಬಟ್ ಇಲ್ಲಿ ನಿಜವಾಗ್ಲೂ ರಚನಾ ಬಿಡ್ತಿಲ್ಲ. ಇಲ್ಲ ಅಮ್ಮ, ನನಗೆ ಗೊತ್ತೇ ಆಗ್ಬೇಕು, ಇವತ್ತು ಗೊತ್ತಾಗದೆ ನಾನು ಇಲ್ಲಿಂದ ಹೋಗೋದಿಲ್ಲ. ಯಾಕೆ ನಿನಗೆ ನಿನ್ನ ಮಗಳು ಬೇಡವಾ ಅಂತೆಲ್ಲ ಪ್ರಶ್ನೆ ಮಾಡಿದಾಗ ದಯವಿಟ್ಟು ಅರ್ಥ ಮಾಡ್ಕೊ. ಹೌದು, ನೀನು ಹೇಳ್ತಿರೋ ಹೆಂಗಸು ಅದೇ ಹೆಂಗಸು ಈ ಗೆಜ್ಜೆ, ಆದರೆ ನಿಜವಾಗ್ಲೂ ಆಕೆ ತುಂಬಾನೇ ಡೇಂಜರಸ್ ಅಂತ ಹೇಳ್ತಾರೆ. ಯಾರಮ್ಮ ಅದು ಅಂದಾಗ ನಿನ್ನ ಮನೆಗೆ ಸಂಬಂಧಪಟ್ಟವರು ಅಂತ ಹೇಳಿ ಕೊನೆಗೂ ವಜ್ರೇಶ್ವರಿ ಅರ್ಧ ಸತ್ಯವನ್ನ ಹೇಳ್ಬಿಡ್ತಾರೆ. ಅತ್ಯ ಅರ್ಧ ಸತ್ಯವನ್ನ ತಿಳ್ಕೊಂಡಂತಹ ರಚ್ಚು ಪೂರ್ಣ ಸತ್ಯವನ್ನ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಮಗುಗೆ ಪದ್ಮಜ ಅವ್ರಿಗೆ ದೇವಿಯ ಕಾಟ ಜೋರಾಗಿದೆ. ಇದರ ನಡುವೆ ಆ ಒಂದು ಲೇಡಿ ಯಾರು ಅನ್ನೋದನ್ನ ರಚನಾ ತಿಳ್ಕೋಬೇಕು ಅಂತ ಅನ್ಕೊಂಡ್ರೆ ಆ ಕಡೆ ಜೀವ ಕೂಡ ಅರೆಸ್ಟ್ ಆಗಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ? ಈ ಕಡೆ ಗೊಂಬೆ ಸತ್ಯ ಕೂಡ ಹೊರಗಡೆ ಬರ್ತಾ, ಗೊಂಬೆ ತಂದಿದ್ ಯಾರು, ಆ ಒಂದು ಸಾಫ್ಟ್ವೇರ್ ಅಲ್ಲಿ ಇದ್ದಂತ ಒಂದು ಚಿಪ್ ಯಾರದ್ದು ಅನ್ನೋ ಅಡ್ರೆಸ್ ಅನ್ನ ಜೀವ ರಚನಾ ಸೇರ್ಕೊಂಡು ಕಂಡು ಹಿಡಿತಾರ. ಜೊತೆಗೆ ಅವರ ಬೆನ್ನಿಂದ ಆಗ್ತಿರ್ತಕ್ಕಂಥ ಎಲ್ಲ ಘಟನೆಗಳನ್ನ ಕೂಡ ಗಮನಿಸ್ತಾನೆ. ಇಲ್ಲಿ ದೇವಿನೇ ಅದ್ರಿಂದ ಇರ್ತಕ್ಕಂಥದ್ದು ಅನ್ನೋ ಎಲ್ಲ ಒಂದು ಜಾಡನ್ನ ಹಿಡದೆ ಬಿಡ್ತಾಳೆ ರಚ್ಚು. ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಚೈನ್ ಲಿಂಕ್ ಮಾಡ್ತಾ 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 ಎಲ್ಲದರ ಒಂದು ಕೊಂಡಿ ಎಲ್ಲಿದೆ ಅನ್ನೋದನ್ನ ಇಲ್ಲಿ ರಚನಾ ಕಂಡು ಹಿಡ್ಕೋತಾಳ. ಎಲ್ಲದರ ಹಿಂದೆ ಇರ್ತಕ್ಕಂಥದ್ದು ದೇವಿ ಅನ್ನೋ ದೊಡ್ಡ ಸತ್ಯ ಮಹಾಗುಟ್ಟು ಇಲ್ಲಿ ರಚನಾ ಮುಂದೆ ಬಟ್ಟ ಬಯಲಾಗತ್ತಾ? ಖಂಡಿತವಾಗ್ಲೂ ಸತ್ಯ ಗೊತ್ತಾದ್ರೆ ನಿಜವಾಗ್ಲೂ ರಚ್ಚು ಸುಮ್ಮನಿರ್ತಾಳ? ಖಂಡಿತ ಸುಮ್ಮನಿರೋಕ್ ಸಾಧ್ಯನೇ ಇಲ್ಲ. ದೇವಿಗೆ ಬುದ್ಧಿ ಕಲ್ಸೋಕೆ ಸಖತ್ ಪ್ಲಾನ್ ಮಾಡ್ತಾಳೆ. ಅದ್ರ ಮುಖಾಂತರ ಇಷ್ಟೆಲ್ಲ ಮಾಡಿದ ದೇವಿ ನಿಜವಾಗ್ಲೂ ಅರೆಸ್ಟ್ ಆಗೋ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಅಣ್ಣ ತಮ್ಮದಿರ ನಡುವೆ ದ್ವೇಷದ ಭಾವನೆಯನ್ನ ಹುಟ್ಟಾಕಿ ಇಡೀ ಮನೆಯನ್ನೇ ಸರ್ವನಾಶ ಮಾಡೋಕೆ ಮುಂದಾಗಿರ್ತಕ್ಕಂಥ ದೇವಿಯ ಸರ್ವನಾಶಕ್ಕೆ ಮುಹೂರ್ತ ಫಿಕ್ಸ್ ಮಾಡ್ದಾಗಿದೆ ರಚ್ಚು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ, ಯಾವ ರೀತಿ ಕತೆ ಅಂತ್ಯಗೊಳ್ಳುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.